ಹಾಸನದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಅಂತ ನೋಡೋಣ. ಓಕೆ, ಬೆಳಗ್ಗೆನೆ ನಾವು ಈ ಬಗ್ಗೆ ಹೇಳಿದ್ವಿ, ಮಾಹಿತಿ ಕೊಟ್ಟಿದ್ವಿ, ಹಾಸನದಲ್ಲಿ ಗೊಂದಲ ಆಗುತ್ತೆ ಅಂತನ್ಬಿಟ್ಟು. ಯಾಕೆಂದ್ರೆ ಹಾಸನ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ ಅವರು ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿರಲಿಲ್ಲ. ಹಾಗಾಗಿ ವಿದ್ಯಾರ್ಥಿಗಳೆಲ್ಲರೂ ಕೂಡ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಕಷ್ಟಪಟ್ಟೆಲ್ಲ ಬೆಂಗಳೂರು ಹಾಸನಕ್ಕೆ ಬಂದಿದ್ದಾರೆ. ಹಾಸನ ಟೌನ್ ವಿದ್ಯಾರ್ಥಿಗಳು ಓಕೆ, ಬಟ್ ಸುತ್ತಮುತ್ತ ತಾಲೂಕು ಕೇಂದ್ರಗಳಿಂದ ಎಲ್ಲ ಬಂದಿದ್ದಾರೆ. ಆದರೆ ಬಂದ ನಂತರ ಇಲ್ಲಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಲ್ಲಿಗೆ ಶಾಲಾ ಕಾಲೇಜು ಇಲ್ಲ, ಪರೀಕ್ಷೆನೂ ಇಲ್ಲ, ಬಸ್ಸೂ ಇಲ್ಲ. ಹಾಸನ ಜಿಲ್ಲಾಡಳಿತದ ಎಡವಟ್ಟಿಗೆ ವಿದ್ಯಾರ್ಥಿಗಳು ಅಕ್ಷರಶಃ ಪರದಾಡ್ತಾ ಇದ್ದಾರೆ ಇವತ್ತು ಅಂತಕ್ಕಂಥ ಮಾಹಿತಿ ನಮಗೆ ಬರ್ತಾ ಇದೆ. ವಾಪಸ್ ಅವರವರು ಹಳ್ಳಿಗಳಿಗೆ ಹೋಗೋದಕ್ಕೆ ಅವ್ರಿಗೆ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇಲ್ಲ ಅಂತ ಸೊ ಹೇಳಿದ್ರು ನಿನ್ನೆ. ನಿಜ, ಜಿಲ್ಲಾಧಿಕಾರಿಗಳು ಪರಿಸ್ಥಿತಿಗೆ ಅನುಗುಣವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಬಹುದು ಅಂತಕ್ಕಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ರು. ಆದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳು ನಿನ್ನೆನೇ ತೀರ್ಮಾನ ತಗೊಂಡ್ರು. ಆದರೆ ಹಾಸನದಲ್ಲಿ ಜಿಲ್ಲಾಧಿಕಾರಿಗಳು ತೀರ್ಮಾನ ತಗೊಂಡಿಲ್ಲ. ದೃಶ್ಯ ನೋಡ್ತಾ ಇದ್ದೀರಾ, ಇವರೆಲ್ಲರೂ ಸ್ಟೂಡೆಂಟ್ಸ್, ಇವರು ಶಾಲಾ ಕಾಲೇಜುಗಳಿಗೆ ಬಂದಿರತಕ್ಕಂಥವ್ರು. ಇವ್ರು ಯಾರು ಹಾಸನ ಟೌನ್ ಅವರಲ್ಲ, K S R T C bus ಅಂತವರು, ಅಕ್ಕಪಕ್ಕದ ತಾಲೂಕು ಕೇಂದ್ರಗಳಿಂದ ಹಳ್ಳಿಗಳಿಂದ ಬಂದಂಥವ್ರು ಎಲ್ಲ ಬೆಳಗ್ಗೆ ಬಂದ್ಬಿಟ್ಟಿದ್ದಾರೆ. ಈ ಪಿ ಯು ಸಿದ ಏನಾಗ್ತಾ ಇದೆ, ಕೆಲವು ಕಡೆ ಪ್ರಿಪ್ರೇಟರಿ ಎಕ್ಸಾಮ್ಸ್ ನಡೀತಾ ಇದೆ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿಗೆ. ಸೊ ಬೇರೆ ದಿನಗಳೆಲ್ಲ ಆಬ್ಸೆಂಟ್ ಆದರೂ ಪರವಾಗಿಲ್ಲ, ಬಟ್ ಪ್ರಿಪ್ರೇಟರಿ ಎಕ್ಸಾಮ್ಗೆ ಆಬ್ಸೆಂಟ್ ಆಗಬಾರ್ದಪ್ಪ ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದಾರೆ ಎಲ್ಲರೂ ಕೂಡ. ಆದರೆ ಈಗ ವಾಪಸ್ ಹೋಗೋದಕ್ಕೆ ಅವರಿಗೆ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಇಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಹಾಸನ ಕೊಲೀಗ್ ಸಮೀರ್ ಅವರಿಂದ. ಸಮೀರ್, ಈ ಜಿಲ್ಲಾಡಳಿತದ ಎಡವಟ್ಟಿಗೆ ಏನು ಹೇಳಬೇಕು ಅಂತ ಏನಾದರೂ ರಿಪ್ಲೈ ಮಾಡಿದಾರಾ ಜಿಲ್ಲಾಧಿಕಾರಿಗಳು?
ಇಲ್ಲ ಅರವಿಂದ್, ಇದುವರೆಗೂ ಯಾವುದೇ ರಿಪ್ಲೈ ಬಂದಿಲ್ಲ ಜಿಲ್ಲಾಡಳಿತ ವತಿಯಿಂದ. ಏನೋ ಬಂದ್ ಯಶಸ್ವಿ ಆಗಿದೆಯೋ ಇಲ್ವೋ ಅನ್ನೋದಕ್ಕಿಂತ ಈ ಬಂದ್ನ ಬಿಸಿ ವಿದ್ಯಾರ್ಥಿಗಳಿಗೆ ಸಾಕಷ್ಟು ತಟ್ಟಿದೆ ಅಂತಾನೆ ಹೇಳ್ಬೋದು. ಏನು ಊರಿಂದ ತಮ್ಮ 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 ಗ್ರಾಮಗಳಿಂದ ಹಾಸನ ನಗರಕ್ಕೆ ಪರೀಕ್ಷೆ ಬರೆಯೋದಿಕ್ಕೆ ಅಥವಾ ಶಾಲಾ ಕಾಲೇಜುಗಳಿಗೆ ಅಟೆಂಡ್ ಆಗ್ಲಿಕ್ಕೆ ಬರೋದಕ್ಕೆ ಪ್ರಯಾಸ ಪಟ್ಟ ಪಟ್ಕೊಂಡು ಬಂದಿದ್ದಾರೆ. ಆದ್ರೆ ಇಲ್ಲಿ ಬಂದ್ರೆ ಪರೀಕ್ಷೆನೂ ಇಲ್ಲ, ಇತ್ತ ವಾಪಸ್ ಹೋಗ್ಲಿಕ್ಕೆ ಬಸ್ ಸಂಪರ್ಕನೂ ಇಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಒಂದ್ ರೀತಿ ಅತಂತ್ರ ಪರಿಸ್ಥಿತಿಯಲ್ಲಿ ಹಾಸನ ನಗರದಲ್ಲೇ ಓಡಾಡ್ಕೊಂಡಿರುವಂತ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ ಅಂತಾನೆ ಹೇಳ್ಬೋದು. ಏನು ನಿನ್ನೆನೆ ಆ, ಈ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಿದ್ರೆ ಈ ರೀತಿಯ ಪರಿಸ್ಥಿತಿ ಎದುರಾಗ್ತಾ ಇರಲಿಲ್ಲ. ಆದ್ರೆ ರಜೆ ನೀಡದೇ ಇರೋ ಕಾರಣ ಇವತ್ತು ವಿದ್ಯಾರ್ಥಿಗಳು ಬಲಿಪಶು ಆಗಿದ್ದಾರೆ ಅಂತಾನೆ ಹೇಳ್ಬೋದು ಅರವಿಂದ್.
ನಾವು ಕೂಡ ಡಿ ಸಿಗೆ ಮಾತಾಡ್ಸೋಣ ಅಂತ ಫೋನ್ ಮಾಡ್ತಾ ಇದೀವಿ ಸಮೀರ್. ರೋಹಿಣಿ ಸಿಂಧೂರಿ ಅವ್ರು ಹೇಳ್ತಾರೆ ಇದಕ್ಕೆಲ್ಲ ರಿಯಾಕ್ಷನ್ ಕೊಡಕ್ಕಾಗಲ್ಲ ರೀ ಅಂತ ಅನ್ಬಿಟ್ಟು. ಹಂಗಾದ್ರೆ ಅವ್ರ ಉದ್ದೇಶ ಏನು? ವಿದ್ಯಾರ್ಥಿಗಳು ಹಿಂಗೆ ಒದ್ದಾಡಬೇಕು ಅನ್ನೋದೇ ಉದ್ದೇಶನಾ?
ಖಂಡಿತವಾಗ್ಲೂ ಅವರಿಗೆ ಈ ಪರಿಸ್ಥಿತಿ ಎದುರಾಗುತ್ತೆ ಅನ್ನುವಂಥದ್ದು ಅಧಿಕಾರಿಗಳು ಏನು ಕಿರಿಯ ಅಧಿಕಾರಿಗಳು ಇರ್ತಾರೆ, ಇದ ಇದರ ಮಾಹಿತಿಯನ್ನ ಅವರು ಅವರಿಗೆ ತಲುಪಿಸ್ಬೇಕಾದಂಥದ್ದು ಕರ್ತವ್ಯ ಆಗಿರುತ್ತೆ. ಜಿಲ್ಲಾಧಿಕಾರಿಗಳು ಸಹ ಯೋಚನೆ ಮಾಡ್ಬೇಕಾಗಿತ್ತು. ಈ ಎರಡು ದಿನಗಳ ಭಾರತ ಬಂದ್ ಆಗಿದ್ದಾರೆ, ಇದರಿಂದ ವಿದ್ಯಾರ್ಥಿಗಳು ಯಾವ ರೀತಿ ಬರ್ತಾರೆ, ಮತ್ತೆ ಜೊತೆಗೆ ಪ್ರತಿದಿನ ಸಾವಿರಾರು ವಿದ್ಯಾರ್ಥಿಗಳು ಹಾಸನ ನಗರಕ್ಕೆ ಸೇರಿದಂತೆ ಗ್ರಾಮಗಳಿಂದ ಆಯಾ ತಾಲೂಕು ಕೇಂದ್ರಗಳಿಗೆ ಜೊತೆ ಜಿಲ್ಲಾ ಕೇಂದ್ರಗಳಿಗೆ ಬಸ್ನಲ್ಲೇ ನೆಚ್ಕೊಂಡು ಬಂದಿರುವಂತದ್ದು. ಆ ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಏನು ರಸ್ತೆ ಸಾರಿಗೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ಗಳಿದಾವೆ ಅದನ್ನೇ ನೆಚ್ಕೊಂಡು ಬರಬೇಕು. ಪ್ರತಿದಿನ ಇದರಲ್ಲೇ ಓಡಾಟ ಮಾಡ್ತಾರೆ. ಬೆಳಿಗ್ಗೆ ಬಂದು ಸಾಯಂಕಾಲ ಹೋಗುವಂತ ಕಾಲೇಜ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೂ ಸಹ ಅದರಲ್ಲೇ ಹೋಗ್ಬೇಕು. ಹೀಗಾಗಿ ಪ್ರತಿದಿನ ವಿದ್ಯಾರ್ಥಿಗಳು ಆ ಹಾಸನ ನಗರಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ. ಈಗ ಏಕಾಏಕಿ ಈ ರೀತಿ ಒಂದು ಕಡೆ ಕಾಲೇಜು ಸಹ ಇಲ್ಲ, ಪರೀಕ್ಷೆ ಇಲ್ಲ, ಜೊತೆಗೆ ಬಸ್ ಸಹ ಇಲ್ಲ. ನಿನ್ನೆನೆ ಇವರಿಗೆ ರಜೆ ಕೊಟ್ಟಿದ್ದಿದ್ರೆ, ರಜೆ ಘೋಷಣೆ ಆಗಿದ್ದಿದ್ರೆ ಅವರು ತಮ್ಮ ತಮ್ಮ ಗ್ರಾಮಗಳಲ್ಲಿ ತಮ್ಮ ಪರೀಕ್ಷೆ ಸಿದ್ಧತೆಗಳನ್ನ ಮಾಡ್.
ಓಕೆ ಸಮೀರ್, thank you ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ. ಮತ್ತೊಬ್ಬರು ಗೆಸ್ಟ್ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಟ್ಬಿಡ್ತೀನಿ. ಬಿಜೆಪಿಯ ಓಕೆ, ಅದಕ್ಕೂ ಮೊದಲು ಒಂದು ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆಯಂತೆ, ಏನು ಅಂತ ನೋಡೋಣ ಬನ್ನಿ. ಓಕೆ, ಬೆಂಗಳೂರಿನ ಥಿಯೇಟರ್ಗಳಲ್ಲಿ ಪ್ರೇಕ್ಷಕರೇ ಇಲ್ಲ, ಎಕ್ಸ್ಪೆಕ್ಟೆಡ್ ಇದು. ಬಂದ್ ಹಿನ್ನೆಲೆಯಲ್ಲಿ ಸಿನಿಮಾ ನೋಡೋದಕ್ಕೆ ಬಾರದ ಸಿನಿ ಪ್ರೇಕ್ಷಕರು ಹೆಂಗಾದ್ರೂ ಬರ್ತಾರೆ. ಅಯ್ಯೋ ಏನಾದ್ರು ಗಲಾಟೆ ಆಗುತ್ತಪ್ಪ ರೋಡಲ್ಲಿ, ಸುಮ್ಮನೆ ಯಾಕೆ ನಮ್ಗೆ ಯಾಕೆ ಮನ್ಲಿರೋಣ ಇವತ್ತೊಂದು ಎರಡು ದಿನ ಅಂತ ಅಂದ್ಬಿಟ್ಟು ಆರಾಮಾಗಿ ಮನ್ಲಿರ್ತಾರೆ. ಆ ಥರ ಬಂದಿದ್ದು ರೋಡ್ಗಳಲ್ಲಿ ಪ್ರೊಟೆಸ್ಟ್ ನಡೀತಾ ಇದ್ದು, ಆ ಪ್ರೊಟೆಸ್ಟ್ ಸಂದಿನಲ್ಲಿ ನುಕ್ಕೊಂಡು ಬಂದು ಸಿನಿಮಾ ನೋಡೋ ಅಂಥ ದರ್ದ್ ಯಾರಿಗಿರುತ್ತೆ ಇವತ್ತಿನ ದಿವಸ? ಯಾರು ಬಂದಿಲ್ಲ ಅಷ್ಟೇ. ಯಾರು ಇವತ್ತು ಬೆ ಎಕ್ಸ್ಪೆಕ್ಟೆಡ್ ಇವತ್ತು ಮಾಲ್ಗಳಿಗೂ ಅಷ್ಟೇ, ಥಿಯೇಟರ್ಗಳಿಗೂ ಅಷ್ಟೇ, ಯಾರೂ ಬಂದಿಲ್ಲ. ಬಂದರೂ ಕೂಡ ಎಲ್ಲೋ ಒಂದು ನಾಲ್ಕು ಜನ ಇವಾಗೇನೋ ಬೆಳೆ ಬೆಳಿಗ್ಗೆನೆ ಅಕ್ಕಪಕ್ಕದ ಊರುಗಳಿಂದ ಬಂದಿರ್ತಾರಲ್ಲ, ಅವರು ಬರೋದು ಬಂದಿದ್ದೀನಿ ಸಿನಿಮಾ ಆದ್ರೂ ನೋಡ್ಕೊಂಡು ಹೋಗೋಣ ಅಂತ ಬರ್ಬೋದೇನೋ ಅಷ್ಟೇ.